ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಮರಳಿ ಬಂದ ವರ್ಗಾವಣೆಗೊಂಡ ಪ್ರಾಚಾರ್ಯರು ವಿದ್ಯಾರ್ಥಿಗಳಿಂದ ಹಾಗೂ ಸಾರ್ವಜನಿಕರಿಂದ ಪ್ರತಿರೋಧ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯರಾಗಿದ್ದ ವಿಶ್ವನಾಥ್ ಹುಲಸ್ವಾರ್ ಅವರಿಗೆ ವರ್ಗಾವಣೆಯಾಗಿದ್ದು, ಇದೀಗ ಅವರ ವರ್ಗಾವಣೆಯನ್ನು ರದ್ದುಗೊಳಿಸಿ ಮತ್ತೆ ಅಂಬೇವಾಡಿಯ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯರನ್ನಾಗಿ ಮುಂದುವರಿಸಲಾಗಿದೆ. ಪ್ರಾಚಾರ್ಯರಾಗಿ ಮರಳಿ ನಿಯೋಜನೆಗೊಂಡ ವಿಶ್ವನಾಥ್ ಹುಲಸ್ವಾರ್ ಅವರು ಇಂದು ಮಂಗಳವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಬರುತ್ತಿದ್ದಂತೆಯೇ ವಸತಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ತೀವ್ರ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದರು. ಈ ಸಂದರ್ಭದಲ್ಲಿ ಕಾರಿನಲ್ಲೇ ಕೂತಿದ್ದ ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರು ಕಾರಿನಿಂದ ಇಳಿಯಲು ಹಿಂದೇಟು ಹಾಕಿದ್ದರು. ಈ ನಡುವೆ ವಿದ್ಯಾರ್ಥಿಗಳು ನಮಗೆ ನಿನ್ನೆ ಶಾಲೆಗೆ ಬಂದು ಪ್ರಾಚಾರ್ಯರು ನಮ್ಮ ಅಪ್ಪ ಅಮ್ಮನಿಗೆ ಬೈದಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿ, ನಮಗೆ ಈ ಪ್ರಾಚಾರ್ಯರು ಬೇಡವೇ ಬೇಡ ಎಂದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪ್ರತಿಭಟನೆಗೆ ಸ್ಥಳೀಯ ಸಾರ್ವಜನಿಕರು ಬೆಂಬಲವನ್ನು ವ್ಯಕ್ತಪಡಿಸಿದ್ದರು. ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಪತ್ರಕರ್ತರಾದ ಬಿಎನ್ ವಾಸ್ರೆ ಹಾಗೂ ಇನ್ನಿತರ ಪತ್ರಕರ್ತರು ಮತ್ತು ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸದಸ್ಯರುಗಳಾದ ಸರಸ್ವತಿ ರಜಪೂತ್, ಸಂಜಯ್ ನಂದೇಳ್ಕರ್, ಯಾಸ್ಮಿನ್ ಕಿತ್ತೂರ್, ಶಾಹಿದಾ ಪಠಾಣ್, ರುಹಿನಾ ಖತೀಬ್, ವೆಂಕಟರಮಣಮ್ಮ ಮೈತುಕುರಿ ಅವರು ಪ್ರಾಚಾರ್ಯರು ಮಕ್ಕಳಿಗೆ ಬೈದಿರುವುದು ತಪ್ಪು, ಇದು ಒಳ್ಳೆಯ ಬೆಳವಣಿಗೆಯಲ್ಲ, ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಭೀಮಣ್ಣ ಎಂ ಸೂರಿ ಅವರು ಏರು ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಆಗ ಸಿಪಿಐ ಭೀಮಣ್ಣ ಎಂ ಸೂರಿ, ಬಿಎನ್ ವಾಸ್ರೆ ಮತ್ತು ಸಂಜಯ್ ನಂದೇಳ್ಕರ್ ಅವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸಿಪಿಐ ಭೀಮಣ್ಣ ಎಂ ಸೂರಿ ಹಾಗೂ ಪಿಎಸ್ಐ ಐಆರ್ ಗಡ್ಡೇಕರ್ ಅವರು ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರನ್ನು ಕಾಲೇಜಿನ ಗೇಟ್ ಹೊರಗಡೆ ಕಳುಹಿಸುವಲ್ಲಿ ಯಶಸ್ವಿಯಾದರು. ಪ್ರತಿಭಟನೆಯ ಕಾವು ಏರುತ್ತಿದ್ದಂತೆಯೇ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ನಗರಸಭೆಯ ಅಧ್ಯಕ್ಷರಾದ ಆಶ್ಬಾಕ್ ಶೇಖ್ ಅವರು ಪತ್ರಕರ್ತರ ಜೊತೆ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತುಕತೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಬಿಎನ್ ವಾಸರೆಯವರು ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಈ ಹಿಂದೆ ವಿದ್ಯಾರ್ಥಿಗಳಿಗಾಗುತ್ತಿದ್ದ ಅನ್ಯಾಯವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ನಾವು ವಿದ್ಯಾರ್ಥಿಗಳ ಬಗ್ಗೆ ಅಪಾರವಾದ ಗೌರವ ಹಾಗೂ ಮಾನವೀಯ ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಬಂದಿದ್ದೇವೆಯೇ ಹೊರತು ಯಾವುದೇ ಸ್ವಹಿತಾಸಕ್ತಿ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ನಗರಸಭೆಯ ಸದಸ್ಯರಾದ ಸಂಜಯ್ ನಂದೇಳ್ಕರ್ ಅವರು, ನೀವು ಏಕಾಏಕಿ ಏರು ಧ್ವನಿಯಲ್ಲಿ ಮಾತನಾಡಿದ್ದು ತಪ್ಪು ಎಂದು ಸಿಪಿಐ ಭೀಮಣ್ಣ ಎಂ ಸೂರಿ ಅವರಿಗೆ ಹೇಳಿದರು. ಆಗ ಸಿಪಿಐ ಭೀಮಣ್ಣ ಎಂ ಸೂರಿ ಅವರು, ನಾವು ಕಾನೂನನ್ನು ರಕ್ಷಣೆ ಮಾಡಲೇಬೇಕಾಗಿದೆ, ಹಾಗಾಗಿ ಅನಿವಾರ್ಯವಾಗಿ ಕೆಲವೊಮ್ಮೆ ಸಂದರ್ಭಕ್ಕೆ ಅನುಗುಣವಾಗಿ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರಲ್ಲಿ ಪತ್ರಕರ್ತ ಸಂದೇಶ್ ಎಸ್ ಜೈನ್ ಅವರು, ಪ್ರಾಚಾರ್ಯರು ಮತ್ತು ಸಿಬ್ಬಂದಿಗಳ ನಡುವೆ ಮನಸ್ತಾಪವಿರುವ ಹಿನ್ನೆಲೆಯಲ್ಲಿ ಈ ಎಲ್ಲ ಘಟನೆಗಳಿಗೆ ಕಾರಣವಾಗಿದೆ. ಹಾಗಾಗಿ ಪ್ರಾಚಾರ್ಯರಿಂದ ಹಿಡಿದು ಎಲ್ಲ ಸಿಬ್ಬಂದಿಗಳನ್ನು ಕೂಡಲೇ ವರ್ಗಾವಣೆಗೊಳಿಸಲು ಮೇಲಾಧಿಕಾರಿಗಳಿಗೆ ಪತ್ರದ ಮೂಲಕ ಸೂಚನೆಯನ್ನು ನೀಡಬೇಕೆಂದು ಹಾಗೂ ಈ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯರು ಹಾಗೂ ಎಲ್ಲ ಸಿಬ್ಬಂದಿಗಳನ್ನು ಪ್ರತಿ 3 ವರ್ಷಕ್ಕೊಮ್ಮೆ ವರ್ಗಾವಣೆಗೊಳಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಪ್ರಾಚಾರ್ಯ ವಿಶ್ವನಾಥ ಹುಲಸ್ವಾರ್ ಅವರು ಹೆದರಿ ಕಾರಿನಿಂದ ಇಳಿದಿರಲಿಲ್ಲ. ನಾನು ಇಲ್ಲೇ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ನನ್ನ ಕಾರಿಗೂ ಡ್ಯಾಮೇಜ್ ಮಾಡಿದ್ದಾರೆ ಎಂದು ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಪೊಲೀಸ್ ಇಲಾಖೆ ಮತ್ತು ಪತ್ರಕರ್ತರ ನಡುವೆ ಪರಸ್ಪರ ಮಾತಿನ ಚಕಮಕಿಗೆ ಅಬ್ದುಲ್ ಕಲಾಂ ವಸತಿ ಶಾಲೆ ವೇದಿಕೆಯಾಯಿತು. ಸಿಪಿಐ ಭೀಮಣ್ಣ ಎಂ ಸೂರಿ ಅವರು ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಬಂದ ತಕ್ಷಣವೇ ಕಾರಿನಲ್ಲಿದ್ದ ಪ್ರಾಚಾರ್ಯ ವಿಶ್ವನಾಥ್ ಹುಲಸ್ವಾರ್ ಅವರನ್ನು ಕಾರಿನಲ್ಲಿ ಕುಳ್ಳಿರಿಸಿ ಮಾತನಾಡಿಸಿ, ಘಟನೆಗೆ ಕ್ಷಮೆಯನ್ನು ಪ್ರತಿಭಟನಾಕಾರರ ಮುಂದೆ ಕೋರುವಂತೆ ಹೇಳಿದ್ದಿದ್ದಲ್ಲಿ, ಪ್ರಾಚಾರ್ಯ ವಿಶ್ವನಾಥ ಹುಲಸ್ವಾರ್ ಅವರು ಅದನ್ನು ಪಾಲಿಸುತ್ತಿದ್ದಲ್ಲಿ ಇಷ್ಟೆಲ್ಲ ರಾದ್ಧಾಂತ ಆಗಲು ಸಾಧ್ಯವಾಗುತ್ತಿರಲಿಲ್ಲ ಎಂಬ ಮಾತು ಇದೀಗ ಚರ್ಚೆಯಲ್ಲಿದೆ. ಒಟ್ಟಿನಲ್ಲಿ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳು ಈ ಶಾಲೆಯ ಪ್ರಾಚಾರ್ಯರಿಂದ ಹಿಡಿದು ಎಲ್ಲ ಸಿಬ್ಬಂದಿಗಳನ್ನು ತಕ್ಷಣ ವರ್ಗಾವಣೆ ಮಾಡದೇ ಇದ್ದಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗೆ ತೀವ್ರ ಪರಿಣಾಮ ಬೀಳಲಿದೆ.
ಮೊದ್ಲಿನ ಸಿಸ್ಟರ್ ಬೇಕ್ರಿ, ಮೊದ್ಲಿನ ಟೀಚರ್ಸ್ ಬೇಕು, ಮೊದ್ಲಿನ ಟೀಚರ್ಸ್ ಬೇಕು, ಮೊದ್ಲಿನ ರೀತಿಕಾ ಸಿಸ್ಟರ್ ಬೇಕ್ರಿ ನಮಗೆ. ಈ ಪ್ರಿನ್ಸಿಪಲ್ ಬ್ಯಾಡ್ರಿ. ಈ ಪ್ರಿನ್ಸಿಪಲ್ ಸರ್ ಹೋಗಾಕಿಂತ ನಮ್ಗೆಲ್ಲ ಚಲೋನ ಆಗಾಕತ್ತೆ, ನಮಗೆಲ್ಲ ಊಟನೂ ಚಲೋ ಕೊಡಾಕತ್ತಾರ ಸರ್. ಇನ್ಫೆಕ್ಷನ್ ಆಗಾಕತ್ತಿಲ್ಲ ಸರ್ ನಮಗೆ. ಈ ಎಲ್ಲ ಅವ್ರು ಇದ್ದಾಗ್ರಿ ಒಂದ್ ದಿವಸ ಆಗ್ತಿಲ್ಲ ಸರ್. ನನಗೆ ಪ್ರಿನ್ಸಿಪಲ್ ಸರ್ ಬೇಡ ಅಂದ್ರೆ ಬೇಡ. ನಮ್ಗೆ ರೀತಿಕಾ ಸಿಸ್ಟರ್ ಬೇಕು, ಈ ಸಿಸ್ಟರ್ ಬೇಡ ನಮ್ಗೆ.
ಅಲ್ಲ, ಮೊದಲಿನ ಮಾಸ್ತರ್ ಎಲ್ಲ ಎಲ್ಲಿ ಹೋದ್ರು?
ಅವ್ರು ಇರ್ತಾರೆ ಸರ್, ಅವ್ರು ಇಲ್ಲ ಬಂದಿಲ್ಲ ಸರ್, ಅವ್ರು ಸರ್ ತೆಗ್ದಾರ ಸರ್.
ಯಾರಿಗೆ ತೆಗ್ದಾರೆ? ಮೊದಲಿನ ಸರ್?
Social miss, English miss, maths miss ಎಲ್ಲರೂ ಇರ್ತಾರೆ ಸರ್.
ಸಿಸ್ಟರ್ನು
ಚಲೋ ಇದ್ದಾಗೆ ತೆಗ್ದಾರ ಸರ್. ನಮ್ಗೆ ಚಲೋ ಕಲ್ಸಿದಾರ ತೆಗ್ದಾರ ಸರ್. ನಮ್ಗೆ ಅವರೇ ಬೇಕು ಸರ್.
ಅಪ್ಪ ಹುಟ್ಟಿ ಅಂತ ಬೈತಾರ್ರಿ ಸರ್.
ಮಕ್ಕಳದ್ದು ಏನು ಪ್ರಾಬ್ಲಮ್ಸ್ ಐತಿ ಒಂದು ಇಬ್ಬರಿಗೆ ಕೇಳ್ರಿ, ಕೇಳಿಬಿಡಿ.
ಸರ್, ಟ್ರಾಕ್ಟರ್ ರೀ. ಅರ್ಧ ಮಂದಿಗೆ ಟ್ರಾಕ್ಟರ್ ಸಿಕ್ಕೈತಿ, ಅರ್ಧ ಮಂದಿಗೆ ಟ್ರಾಕ್ಟರ್ ಸಿಕ್ಕಿಲ್ಲ ಸರ್. ಅರ್ಧ ಮಂದಿಗೆ ಟ್ರಾಕ್ಟರ್ ಸಿಕ್ಕೈತಿ ಸರ್, ರೊಕ್ಕ ಕೊಟ್ಟರು ಸಿಕ್ಕಿಲ್ಲ ಸರ್. ಅರ್ಧ ಮಂದಿ ಸರ್, ಅರ್ಧ ಮಂದಿ ಸಿಕ್ಕೈತಿ ಸರ್. ಹೊಳಪಸ್ ನಮ್ಗೆ ಊಟ.
ಯಾವುದು?
Tractor sir, tractor sir. Saturday ಹಾಕೊಂಡು ಟ್ರಾಕ್ಟರ್. ಅದು ಸರ್, ಅದನ್ನ ತಗೊಂಡಾರ ಸರ್. ಅರ್ಧ ಮಂದಿ ಸಿಕ್ಕೈತಿ ಸರ್, ಅಮೌಂಟ್ ಇಸ್ಕೊಂಡಾರ ಸರ್. ಅದ್ರ ಮ್ಯಾಲ ಜಾಕೆಟ್ ಕೊಟ್ಟಿಲ್ಲ ರೀ. ಮತ್ತು ನಮ್ಗೆ ಹೊಸ ಪ್ರಿನ್ಸಿಪಲ್ ಸರ್ ಬೇಕ್ರಿ. ನಮ್ಮ ಸ್ಕೂಲಿಗೆ ರೀ ಮೊದ್ಲ ಊಟ ಚಲೋ ಆಕಿದ್ದಿಲ್ಲ ರೀ, ಈಗ ಊಟ ಚಲೋ ಆಗತೈತ್ರಿ. ಅವಾಗ ನಮ್ದೆಲ್ಲ ನೀರು ಟ್ಯಾಂಕ್ಸ್ ಒಳಗ ಇದ್ರೊಳಗೆ ರೀ ನೀರು ಖಾಲಿ ಇರ್ತಿದ್ದಿಲ್ಲ ರೀ. ಈಗೆಲ್ಲ ಅದ್ರೊಳಗೆ ಹುಳ ಬಿದ್ದಿರ್ತಿದ್ವು. ಈಗೆಲ್ಲ ಹೆಲ್ತಿ ಆಗಿದೆ ಸರ್. ಅವಾಗ ಅನ್ಹೆಲ್ತಿ ಇದ್ದೀರಿ ಸರ್ ನಾವ್ರಿ. ಈಗೆಲ್ಲ ಚಲೋ ಆಗಿ. ಮತ್ತೆ ಪೇರೆಂಟ್ಸ್ ಬಂದು ಮಕ್ಕಳಿಗೆಲ್ಲ ಬೇದಾರಿ, ಮಮ್ಮಿ ಪಪ್ಪ ಏನಾರು ಮಾಡ್ತಾರ ಅಂತಂದ್ರಿ. ಇವ್ರಿ ಸಿದ್ದಪ್ಪ ಗೌಡ ಮತ್ತು ಹಜ್ಮೀರ್ ಸಾಬ್ರಿ ಅವ್ರ ಬೇದಾರಿ. ನಮಗೆ ಪೇರೆಂಟ್ಸಿಗೆ ಬೈಬಾರ್ದ್ರಿ. ನಮ್ಮ ಮಕ್ಕಳೆಲ್ಲ ನಾವೇನ್ ಮಾಡ್ತೀವಿ ಅದು ನಾವು ಮಾಡ್ಸ್ಕೊಂಡು ಸುಮ್ಮನೆ ಇರ್ತೀವಿ. ಆದ್ರೆ ಪ್ರಿನ್ಸಿಪಲ್ ಸರ್ ನಮ್ಗೆ ಹೊಸದ್ ಬೇಕು, ನಮ್ಗೆ ಹೊಸಬ್ರಿಗೆ ಬೇಕು ಕಳ್ಸ್ರಿ. ಮೊದ್ಲಿನ ಟೀಚರ್, ಮೊದ್ಲಿನ ಟೀಚರ್ಸ್ ಬೇಕು ಸರಿ ನಮ್ಗೆ. ಮೊದ್ಲಿನ ಟೀಚರ್ಸ್ ಬೇಕ್ರಿ. ಸಿಸ್ಟರಿಗೆ ತೆಗ್ದಾರಿ, ಎಲ್ಲಾರ್ಗಿ ತೆಗ್ದಾರಿ. ಚಲೋ ಚಲೋ ಸಿಸ್ಟರ್ಸಿಗೆ ತೆಗ್ದಾರಿ, ಟೀಚರ್ಸಿಗೂ ತೆಗ್ದಾರಿ. ನಮ್ಗೆ ಅವ್ರೆಲ್ಲ ಬೇಕ್ರಿ. ನಮಗೆ ಇನ್ನೂ ಅದು ನಮ್ಗೆ ಇದು ನಡೆದಿಲ್ರಿ. ನಾವು ನೈನ್ತ್ ರೀ, ಇನ್ನೊಂದು 6 ತಿಂಗಳು ಟೆಂತ್ಗೆ ಬಂದು ನಮ್ಗೆ ಓದಿಸೋರು ಯಾರು, ಮಾಡೋರು, ನಮ್ಗೆ ಎಜುಕೇಶನ್ ನಡ್ಸೋರು ಯಾರು? ನಮಗೆ ಹೊಸ ಪ್ರಿನ್ಸಿಪಲ್ ಸರ್ ಬೇಕ್ರಿ. ಇವ್ರು ಯಾರು? ಇವ್ರು ಯಾವ? ಅವ್ರಿಗೆ ಯಾರು ಯಾರು ಹಾಕೊಟ್ಟಾರಿ? ಯಾರು ಹಾಕೊಟ್ಟಾರ? ನಮ್ಮ ಪೇರೆಂಟ್ಸ್ ಅವ್ರ ಕಾಲ್ ಬಿದ್ದಾರ. ನಮ್ಮ ಪೇರೆಂಟ್ಸ್ ಇವ್ರು ಯಾರು ಬೈದಾರ ನಮ್ಗ? ಬರೇ ಬರೀ.
ಮತ್ತೇನ ಹೇಳ್ತಾರ ಸರ, ನಿನ್ನ ಕುಂದ್ರಸಿ ಬೈದಾರ ಸರ.
ಅವನ್ ಮ್ಯಾಗದು ಅಪ್ಪನ ಮ್ಯಾಗದು ಬೈತಾನ್ರಿ ಸರ್.
ಯಾಕೆ ಮಾಡಬಾರ್ದು ಸರ್? ಅವ್ನ ಮಕ್ಕಳಿಗೆ ಒಂದು ಅವಕಾಶ ಇದೆ, ಹೋರಾಟಕ್ಕೂ ಅವಕಾಶ ಇದೆ, ನಿಮ್ ಲಾಕ್ಕೂ ಅವಕಾಶ ಇದೆ, ನೀವು ಮಾಡ್ಬೋದು ಸರ್. ಸಾರಿ ಸಾರಿ, ಅವನ ಮಕ್ಕಳಿಗೆ ಬಂದ್ಕೊಂಡು ನಮ್ಮ ಮಕ್ಕಳು ಅಳ್ತಾರ್ರಿ, ಅಪ್ಪ ಅಮ್ಮನ ಹೆಸರು ಹೇಳಿ ಹೇಳಿ ಮಾತಾಡ್ಸಿ ಸರ್, ಮಾತಾಡ್ಸಿ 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 ಸಾರಿ ಕೇಳಿ. ನಮ್ ಸರ್, ನಾವೇನೋ ಹೊಡಿತೀವಾ ಬಡಿತೀವಾ? ಮಕ್ಕಳು ಬಂದು ಏನಾದ್ರು ಮುಟ್ಟಿದ್ರಾ? ಹಾ? ಅವಾಗ ನಿನ್ನ ಮಕ್ಕಳಿಗೆ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಅಂತ ಮಾತಾಡುವಾಗ ಎಲ್ಲಿತ್ತು ದಮ್ಮು?
ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಏನು ಮಾಡ್ತಿ ಮಾಡ ನಿಮ್ಮ ಅವ್ವ ಹುಟ್ಟಿದ್ರೆ ಏನ್ ಮಾಡ್ತಿ ಮಾಡು.
ಅಂತ ಹೇಳುವಾಗ ಎಲ್ಲಿತ್ತು? ಸರ್, ನಾನು ನನ್ನ ಮಕ್ಕಳನ್ನು, ನನ್ನ ಮಕ್ಕಳ ಇಲ್ಲಿದ್ರೆ ನಾ ಏನ್ ಮಾಡ್ತಿದ್ದೆ?
3 ವರ್ಷ ನಾ ಇಲ್ಲೇ
ಹಾ,
ಈಗ 4 ತಿಂಗಳಿಂದ ಚಲೋ ಊಟ ಮಾಡ್ತಾ ಇದ್ದಾರೆ ಸರ್. ಈಗ ಹೇಳ್ತಾರ ಅಷ್ಟು ಪ್ರೀತಿ ನಾವು ಅಲ್ಲೇ ತಿಳ್ಕೊರಲ್ಲ ಹುಡುಗರಿಗೆ ಬೇಡ ನಾವು.
ನನ್ CPI ಸಾಹೇಬ್ರು ಯಾಕೆ ಹಂಗ್ ಮಾತಾಡ್ರೆ ನಂಗೆ ಗೊತ್ತಾಗ್ತಾ ಇಲ್ಲ.
ಇವ್ರ ಜೊತೆ ಇದ್ದಿದ್ ಹುಡುಗ ಬೆಳಗಿನ ಹೊಡೆದ ಅವ್ರ ಹುಡುಗರಿಗೆ. ಒಂದ್ ಊರ್ ಜೊತೆ ಇದ್ದವ್ರು 3 ಜನ.
ಸರ್, ಕಾನೂನು ನಾನು ಒಪ್ಕೋತೀನಿ. ಯಾಕೆ ಸರ್? ಪ್ರಿನ್ಸಿಪಾಲ್ ಅವ್ರ ಚೇಂಬರ್ಗೆ ಹೋಗ್ಲಿ, ರಜೆ ಹಾಕಿಲ್ಲ ಅವ್ರು ಇವತ್ತು. ಪ್ರಿನ್ಸಿಪಾಲ್ ಅವ್ರ ಚೇಂಬರ್ಗೆ ಹೋಗ್ಲಿ, ರಜೆ ಹಾಕಿಲ್ಲ ಅವರು. ಇಷ್ಟು ಹೇಳ್ತಾ ಇದೀವಲ್ಲ, ಏನಾಗುದಿಲ್ಲ ಸರ್, ಏನಾಗುದಿಲ್ಲ ಸರ್. ಮಕ್ಕಳಿಗೆ ಅವನ ಅಪ್ಪ ಅಮ್ಮ ಅಂತ ಬೈದಕ್ಕೆ ಯಾರು ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ರ? ಮಕ್ಕಳು ಅಪ್ಪ ಅಮ್ಮನ ಬೈದಕ್ಕೆ ಏನಾದ್ರು ಸುಸೈಡ್ ಮಾಡ್ಕೊಂಡು ಹತ್ಯೆ ಮಾಡ್ಕೊಂಡ್ರೆ ಏನಾಗ್ತಿತ್ತು
ಅವ್ರು ಬಂದು ಅಲ್ಲಿ ಹೇಳ್ತಾನೆ ಅಂದ್ರೆ ಅವ್ರನ್ನ ಕನ್ವಿನ್ಸ್ ಮಾಡ್ಕೊಳ್ಳಿ.
ಸರ್? ನಮಗೆ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಹೇಳುದಿಲ್ಲ? ಬಂದು ಒಂದ್ಸಲ ಹೇಳ್ರಪ್ಪ ಅಂತ ಯಾಕೆ ಹೇಳುದಿಲ್ಲ? ಇಲ್ಲಿ 600 ಜನ ಮಕ್ಕಳು ಸ್ಟ್ರೈಕ್ ಮಾಡುವಾಗ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದಾರೆ, ಹೌದಪ್ಪ ಬಂದು ಸಾರಿ ಕೇಳಿದ್ ನೀವು ಅವ್ರಿಗೆ ಯಾಕೆ ಹೇಳುದಿಲ್ಲ? ನಮಗ್ ಗೊತ್ತು, ನಮಗ್ ಗೊತ್ತು. ಇಲ್ಲಿ ಸ್ಟ್ರೈಕ್ ಮಾಡುವಾಗ ಇಬ್ರು ಪೊಲೀಸರು ಇದ್ರು. ಅವ್ರು ಇಲ್ಲಿ ಬಂದು ನಿಂತಾಗ ಯಾರ್ಯಾರಿಗೋ ಫೋನ್ ಮಾಡಿ ಇಷ್ಟನ್ನು ಕರೆಸ್ತಾರೆ. ಅವ್ರದ್ದು ಎಷ್ಟು ಪ್ರಾಬ್ಲಮ್ ಇದೆ ಅಂತ ನಮಗ್ ಗೊತ್ತು. ಇರ್ಲಿ, ನೋಡೋಣ. ಓ ಸಾರಿ ಸರ್, 14 ಕೇಸನ್ನು ಇದು
ಅವ್ರ ಮೇಲೆ ಯಾಕೆ?
ನಾವೆಲ್ಲಿ ಕೂಡ ನಾವೆಲ್ಲಿ ಕೂಡ ನಾವ್ ಹಾಕಿಲ್ಲ. ಕೇಳ್ರಿ ಕೇಳ್ರಿ ಅವ್ರಿಗೆ, ನಾವೆಲ್ಲ ಹಾಕಿದ್ವಿ, ನಾವ್ ಹಾಕಿದ್ವಿ. ನಿಮಗೆ 600 ಮಕ್ಕಳಿಗೆ ನಿಮ್ಮ ಅಪ್ಪ ಎಲ್ಲಿ, ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಪ್ಪ ಯಾರು ಒಬ್ಬನೇ ಇರ್ಸೋಕ್ಕಾಗುದಿಲ್ಲ. 600 ಹೆಂಗೆ ನನ್ನ ಮೇಲೆ ಕೇಸ್ ಮಾಡ್ತಾರೆ? ಮಾಡ್ರಿ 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 ನೀವು. ನಾನು ಸುಮ್ಮನೆ ನಿಮ್ಮ ಕೇಸ್ ಮಾಡ್ತಿರಲ್ಲ, ಸಾಹೇಬ್ರ ನನ್ನ ಮೇಲೆ ಕೇಸ್ ಮಾಡ್ತೀನಿ, ಸಾಹೇಬ್ರ ನನ್ನ ಮೇಲೆ ಕೇಸ್ ಮಾಡ್ತೀನಿ, ಮಾಡ್ರಿ ಮಾಡ್ರಿ ಸರ.
ನಾವು ಕೂಡ ಹಾಕಿಲ್ಲ ಸರ್. ಯಾರು ನಾವೆಲ್ಲಿ ಕೂಡ ಹಾಕಿವಿ? ನಾವು ಸರ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಸಾಮಾನ್ಯ ಮಾತಾಡಿ. PSI ಅವರು ಇಲ್ಲೇ ಇದ್ದಾರೆ. ನಾವೇನಂದೀವಿ? PSI sir, ಮಕ್ಕಳನ್ನ ರೂಮಿಗೆ ಕಳ್ಸಿ ಅಂದ್ರು. ಕಳಿಸ್ತಾರೆ, ನಾನೇ ಕಳಿಸ್ತೇನೆ ಸರ್. ಪ್ರಿನ್ಸಿಪಾಲ್ ಚೇಂಬರ್ಗೆ ಹೋಗ್ರಿ ಅಂತ ಹೇಳಿ. ಅದು ತಪ್ಪ. ಅರ್ಥ ಆಗ್ತದೆ, ನಂಗೆ ಅರ್ಥ ಆಗ್ತದೆ. ನಾವು ಮಾಡ್ಲೇಬೇಕಲ್ಲ. ಒಬ್ಬರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ ಸರ್. ಸರ್, ನೀವು ಕೈ ಮಾಡ್ಬೇಡ್ರಿ ಸರ್ ನಮ್ಗೆ. ಕೈ ಮುಗಿತೀನಿ. ಅಂದ್ರೆ ನೀವು ಒಬ್ಬರಿಗೆ ರಕ್ಷಣೆ ಕೊಟ್ರಿ 600 ಮಕ್ಕಳ ಬದಲಿಗೆ. ಇದು ಸರ್, ಸರ್ ಸರಿಯಲ್ಲ ಸರ್. ಇದು ಬೇಜಾರಾಯ್ತು ನಮಗೆ, ಬೇಜಾರಾಯ್ತು ಇದು. ಯಾರು ಸರ? ಯಾರಿಗೂ ವೈಯಕ್ತಿಕ ಹಿತಾಸಕ್ತಿ ಇಲ್ಲ ಸರ, ನನ್ನ ಮಕ್ಕಳು ಇಲ್ಲ. ನನ್ನ ಮಕ್ಕಳು ಯಾರಿಗೆ? ಯಾರು? ಇಲ್ಲ ಇಲ್ಲ, ಮಕ್ಕಳ ಸಲುವಾಗಿ, ಮಕ್ಕಳ ಹಿತಾಸಕ್ತಿಗೆ, ಮಕ್ಕಳ ಹಿತಾಸಕ್ತಿಗೆ. ಅಷ್ಟು ಜನ ಮಕ್ಕಳನ್ನ ಸುಮೋಟೋ ತಗೊಳ್ಳಿ, ನೀವು ಸುಮೋಟೋ ತಗೊಳ್ಳಿ. ಅಷ್ಟು ಜನ ಮಕ್ಕಳ ಸ್ಟೇಟ್ಮೆಂಟ್ ತಗೊಳ್ರಿ, ಸುಮೋಟೋ ತಗೊಳ್ಳಿ. ಈಗ ನೋಡಿ ಸರ, ಸುಮೋಟೋ ತಗೊಳ್ಳಿ. ನಾನು ಕಂಪ್ಲೇಂಟ್ ಕೊಡ್ಬೇಕಂತಿಲ್ಲ. ಸುಮೋಟೋ ತಗೊಳ್ಳಿ, ಸುಮೋಟೋ ತಗೊಳ್ಳಿ. ಇಲ್ಲ, ಈಗಲೇ ಹೇಳ್ತಾರೆ, ಈಗಲೇ ಹೇಳ್ತಾರೆ 600 ಜನ. ಇಲ್ಲ, ಅವ್ರು ಕೊಡ್ತಾರೆ ತಗೊಳ್ಳಿ, ಅವ್ರು ಕೊಡ್ತಾರೆ. ನಾನು ಯಾಕೆ ಕೊಡ್ಬೇಕು? ಯಾರು ಕೊಡ್ತಾರೆ? ಮಕ್ಕಳೇ ಕೊಡ್ತಾರಲ್ಲ. ಸುಮೋಟೋ ಸ್ಟೇಟ್ಮೆಂಟ್ ಇಷ್ಟು ಕೊಟ್ಟಿದ್ದಾರೆ, ತಗೊಳಕ್ಕಾಗುದಿಲ್ಲ.
ಯಾರ ಬಗ್ಗೆ ಹೇಳ್ಯಾರ ಕೂಡಕ್ಕೆ? ಮತ್ತೆ
ಸರ, ಸರ,
ನಾವು ಕೂಡ
ನೀವು ಕಡಿಮೆ ಧ್ವನಿಯಲ್ಲಿ ಮಾತಾಡಿ, ನೀವು ಕಡಿಮೆ ಧ್ವನಿಯಲ್ಲಿ ಮಾತಾಡಿ, ನೀವು ಕಡಿಮೆ ಧ್ವನಿಯಲ್ಲಿ ಮಾತಾಡಿ. ಎಲ್ಲರಿಗೂ ಹಕ್ಕಿದೆ ಮಾತಾಡೋದಕ್ಕೆ, ಎಲ್ಲರಿಗೂ ಹಕ್ಕಿದೆ. ನೀವು ಕಡಿಮೆ ಧ್ವನಿಯಲ್ಲಿ ಮಾತಾಡಿ, ನೀವು ಕಡಿಮೆ ಧ್ವನಿಯಲ್ಲಿ ಮಾತಾಡಿ.
ನಾವೇನ್ ವಾದ ಏನ್ ಮಾಡ್ತೀವಿ ನಾವು ವಾದ? ಮತ್ತ ಇಷ್ಟ ಜನ ಇದ್ದೀವ್ರಿ ನಾವು. ವಾದ ನಾವು ಕೂಡ ಸಮಸ್ಯೆ ಸರ್, ನಿಮ್ ಸಮಸ್ಯೆ ಏನೈತಿ ನಿಮ್ಗೆಲ್ಲ ಗೊತ್ತೈತಿ.
ಬಂದು ಇಲ್ಲಿ ಏನಾಯ್ತು? ಸರ್, ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ತಡೀರಿ, ತಹಶೀಲ್ದಾರ್ ಸಾಹೇಬ್ರೆ, ಬಂದು ಏನಾಯ್ತು ಒಂದು ವಿಚಾರ ಕೇಳೋದಕ್ಕಿಂತ ಮೊದಲೇನೆ ನೀವು ಕೇಸ್ ಮಾಡ್ತೀರಾ?
ನಾವೇನ್ ಮಾಡಿವ್ರಿ? ಕೇಳ್ಬೇಕ್ರಿ. ನಾವ್ ಬೆಳಗ್ಗೆ ಬಂದ್ ನಿಂತೇವೆ.
ಇರ್ಬೋದು ಸರ್, ನೀವು ಒಂದು ಮಾತು ಕೇಳಬೇಕಿತ್ತಲ್ಲ. ಸರ್ ಚೆನ್ನಾಗೇ ಮಾತಾಡ್ತಾ ಇದ್ರು ಸರ್, ಏನು ಮಾತಾಡಿಲ್ಲ ಸರ್, ಚೆನ್ನಾಗೇ ಮಾತಾಡ್ತಾ ಇದ್ರು.
ನೀವು ಒಂದೇ ಸಲ ಬಂದೆಲ್ಲ ಕೂಡ ಹೆಂಗ್ ಸರ್? ನಾವೇನ್ ಸರ್, ಕೇಳಿ, ಒಂದೇ ನಿಮಿಷ ಕೇಳಿ ಸರ್.
ಮತ್ತೆ ನಿಮ್ಮಂತ ಆಫೀಸರ್ಸ್ ಬಾಯಿಂದ ವೈಯಕ್ತಿಕ ಹಿತಾಸಕ್ತಿ ಬರಬಾರ್ದು, ವೈಯಕ್ತಿಕ ಹಿತಾಸಕ್ತಿ ಬರಬಾರ್ದು.
ಸರ್, ಒಂದೇ ನಿಮಿಷ. PSI sir, ಏನಾಗಿತ್ತು ಅವ್ರ ವಿಷಯ ಗೊತ್ತಿಲ್ಲ.
ಇಲ್ಲ ಇಲ್ಲ, ನಾನು ಹೇಳ್ತೀನಿ, ನಿಮ್ಗೆ ಲಾಕ್ ಇದೆಯಲ್ಲ, ಕಾನೂನು ಪ್ರಕಾರ ತಪ್ಪದು.
ನೀವ್ ಹೇಳ್ತಿಲ್ಲ.
ನಿಮ್ಗೆ ಲಾಕ್.
100%
ಏನ್ ಹೇಳ್ತಾ ಇದ್ದೀರಿ?
ನೀವು ಒಂದೇ ಸಲ ಬಂದು ನೀವು ಲಾಕ್ ಹಾಕಿದ್ರಿ ಸರ್ ಅಲ್ಲಿ. ಸರ್, ಕೇಳಿ ಸರ್, ಅವ್ರು ಕರ್ಕೊಂಡ್ ಬರ್ತಾರೆ ಅನ್ಕೊಂಡು ಎಲ್ಲ ನಿಮ್ಮಲ್ಲಿ ಕೊಟ್ಟು ನೀವು ಒಂದೇ ಸಲ ಸರ್, ನೀವು ಹಿಂಗ ಬಂದು ಒಂದೇ ಸಲ ರ್ಯಾಶ್ ಆಗೋದು ತಪ್ಪ್ರಿ.
ಎಲ್ಲರೂ ಮಾತಾಡ್ತೀರಿ.
ಏನ್ ಸರ್?
ನಿನ್ನೆ ತಂದೆ ತಾಯಿಗಳ ಬೈದ್ರು. ಯಾರು ತಕರಾರು ಮಾಡೋದಿಲ್ಲ. ಮಕ್ಕಳೆಲ್ಲ ಕಳಿಸ್ತೀನಿ ಅಂದ್ರೆ ಮಕ್ಕಳು ಅಷ್ಟು ಜನ ರೂಮಿಗೆ ಕೇಳಿದ್ರೆ ಎಷ್ಟು ಜನ ಹೋದವರು ಸರ್ ಚೇಂಬರಿಗೆ ಹೋಗಂತೇಳಿ ಪ್ರಿನ್ಸಿಪಾಲ್, ಒಂದು ನಿಮಿಷ, ನಾನು ನೀವು ಮಾತಾಡೋದು ಹೇಳಿಲ್ಲ.
ಎಲ್ಲ ಕರ್ಸಿ.
ಪ್ರಿನ್ಸಿಪಾಲ್ ಚೇಂಬರಿಗೆ ಹೋಗಂತೇಳಿ ಮಕ್ಕಳು ಹೊರಗಡೆ ನಿಂತ ನಾನು ಹಿಂಗೆ ಹೇಳಿದ್ದೇನೆ, ಇಲ್ಲಿ ನಿಮ್ಗೆ ಬೇಜಾರಾಗಿದೆ, ಸಾರಿ ಅಂತ ಹೇಳಿ ಬರ್ಲಿ. ಪ್ರಕರಣ ಕ್ಲೋಸು. ಇಷ್ಟು ಹೇಳಿದ್ರಲ್ಲ ಕೇಳಿ.
ಅದಕ್ಕೆ ನಾವು ಫೋರ್ಸ್ ಮಾಡಕ್ ಆಗುದಿಲ್ರಿ. ಕಾನೂನು ಪ್ರಕಾರ
ಹಾ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ ಸರ್, ಒಂದು ನಿಮಿಷ, ಒಂದು ನಿಮಿಷ ರೀ. ಇಲ್ಲಿ ತಮಾಷೆ ನೋಡ್ರಿ, ಇಲ್ಲಿ ತಮಾಷೆ ನೋಡ್ರಿ, ಒಂದು ತಮಾಷೆ ನೋಡ್ರಿ. ತಾನು ಅವ್ನು ಹೇಳುದಿಲ್ಲ ಅಂತ ಹೇಳ್ದ, ಅವ್ನು ಹೇಳ್ದ ತಾನು ಸಾರಿ
ಮಾತಾಡಿದ್ರಿ. ನಾನು ಹೇಳೋದು ತಪ್ಪಾಗುತ್ತೆ.
ಮಾತಾಡಿದ್ರಿ, ನೀವು ಮಾತಾಡಿದ್ರಿ.
ಸಾರಿ ಹೇಳೋದು
ನೀವಲ್ರಿ, ನೀವಲ್ರಿ, ಜನ ಹಿಂಗ್ ಹೇಳ್ತಾ ಇದ್ದಾರೆ ಅಂತ ಮಾತಾಡಿದ್ರಿ.
ಹೇಳಿದ್ದೀನಿ ನಾನು.
ನಾ ಹೇಳಿದೆ, ಅವ್ನು ಗ್ಲಾಸ್ ಹಾಕಿರ್ಲಿಲ್ಲ, ಎಲ್ಲ. ಸರ್, ಅವ್ನು
ಇದು ನಿಮ್ಮ ಅಡ್ಮಿಷನ್ ಮಾಡಿಸಿದ್ರು, ಹಾಗೆ ಹಿಂಗೆ ಹೇಳಿದ್ರು, ಕರೆಕ್ಟ್. ಅವರು ಬಂದಾಗ ಲೇಟ್ ಆಗಿ ಬಂದಿದ್ರು. ಸ್ಕೂಲ್ ಟೈಮಿಂಗ್ ಏನಿದೆ?
ಮತ್ತೆ ಬೇರೆ ಜನ ಮೂರು ಜನ ಕರ್ಕೊಂಡ್ ಬಂದ್ರು.
9:30. ಹಾಂ, ಅವರು ಬಂದರು ಒಳಗೆ. ಒಳಗೆ ಬಂದ ತಕ್ಷಣ ವಾಚ್ಮ್ಯಾನ್ ಯಾವತ್ತೂ ಲಾಕ್ ಮಾಡ್ತಾರೆ, ಯಾವತ್ತೂ ಲಾಕ್ ಮಾಡ್ತಾರೆ.
ಕೇಳ್ರಿ ಬೇಕಾದ್ರೆ.
ಕೇಳ್ರಿ. ಅದ ನಂತರ ಅವರು ಬಂದ ನಂತರ ಮಕ್ಕಳು ಹುಯ್ ಹುಯ್ ಧಿಕ್ಕಾರ ಇದೆ ಅದ ಮಾಡಿದರು. ಮಾಡಿದ ನಂತರ ಇವರು ಒಳಗಡೆಯಿಂದ ಫೋನ್ ಚಾಲು ಮಾಡಿದರು ಎಲ್ಲ ಕಡೆ. ಓಕೆ, ಸೊ ನಂತರ ನಾ ಹೋಗಿದ್ದೆ, ಬರ್ರಿ ಹುಲಸ್ದಾರ ಅವರು ಬರ್ರಿ, ನಾವು ಮುಂದಿರ್ತೇನೆ, ನೀವು ಹಿಂದಿರ್ರಿ, ನಿಮ್ಮ ಪ್ರೊಟೆಕ್ಷನ್ ನಾ ಮಾಡ್ಕೊಂಡು ನಿಮಗೆ ಆಫೀಸ್ಗೆ ಕರ್ಕೊಂಡು ಹೋಗ್ತೀವಿ, ಬರ್ರಿ, ನೀವು ಮಾಡಬೇಡ್ರಿ, ಒಂದ್ಸಲ ಮಾತಾಡಿ ಮಾತಾಡುವ ಕುಂತ ಅಂತ. ಇಲ್ಲ, ನಾವು ವಾಶ್ರೂಮ್ಗೆ ಹೋಗೋದು ಐತಿ, ಅಲ್ಲಿ ವಾಶ್ರೂಮ್ ಇದೆ ಅಲ್ಲ ನಿಮ್ಮ ಆಫೀಸ್ನಲ್ಲಿ, ಅಲ್ಲಿ ಹೋಗಿ ಸರ್, ಬರ್ರಿ, ನಿಮ್ಮ ಪರವಾಗಿ ನಾ ಇರ್ತೇನೆ, ಬರ್ರಿ ನಮ್ಮ ಒಟ್ಟಿಗೆ ಬರ್ರಿ ಅಂತ ಬರ್ಲಿಕ್ಕೆ ತಯಾರಿಲ್ಲ ಸರ್ ಅವರು.
2 ನಿಮಿಷ 2 ನಿಮಿಷ ಅಂತ ಮಾತಾಡಿದ್ರ ಅದನ್ನ
ಮತ್ತೆ ಲೇಟ್ ಆಗಿ ಪ್ರಿನ್ಸಿಪಲ್ ಅವರು ರಜೆ ಹಾಕ್ಲಿಲ್ಲ ಇವತ್ತು, ಲೇಟ್ ಆಗಿ ಬಂದಿಲ್ಲ ಅನ್ಬೋದಲ್ಲ ಸರ್.
ಇಲ್ಲಿ ಸ್ಟ್ರೈಕ್
ಲೇಟ್ ಆಗಿ ಇಲ್ಲಿ ಸ್ಟ್ರೈಕ್ ನಡೀತಾ ಇದೆ, ಮಕ್ಕಳದು ಇದೆ ಎಲ್ಲ ಬೈದು, ಮತ್ತು ಆ ವಾಚ್ಮ್ಯಾನ್ ಎಲ್ಲ ಮಕ್ಕಳದು ಬೆಲ್ಟಿಂದ ಹೊಡೆಯುದು, ಮಸಾಜ್ ಮಾಡ್ಬೇಕು ಅವ್ರ ಕಾಲ ಇದೆ ಎಲ್ಲ ಎಷ್ಟು ಟಾರ್ಚರ್ ಸರ್. ಮೂರು
ನಾವು ಆಮೇಲೆ ಮುಂದೆ ನಾವೇನ್ ಮಾಡೋದು ಮೇಡಮ್. ಚಲೋ
Thank you, sorry. ನನ್ನ ಇಲ್ಲ, ನನ್ನ ಸ್ವಭಾವ ಸರ್ ನಾನು.